Hello, welcome back to Golden Lifestyle. ನನ್ನ ಹೆಸರು ಆಶಾ ಅಂಥೇಳಿ. ಸೊ ಯಾರೆಲ್ಲ ಮೊದಲನೇ ಸಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ, ಸೊ ನನ್ನ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ ಬೇಕು ಅಂತಂದರೆ ನನ್ನ ಇಂಟ್ರಡಕ್ಷನ್ ವೀಡಿಯೋನ ನೀವೆಲ್ಲ ವಾಚ್ ಮಾಡ್ಬೋದು. ಇಂಟ್ರಡಕ್ಷನ್ ವೀಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಆ ವಿಡಿಯೋನ ವಾಚ್ ಮಾಡಿ ನನ್ನ ಬಗ್ಗೆ ಮಾಹಿತಿನ ತಿಳ್ಕೊಬೋದು. ಹಾಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ನಂಬರ್ 1 ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದೆ. ಸೊ ಇವತ್ತು ನಾನು ನಂಬರ್ 2 ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ನ ಕೊಡ್ತಾ ಇದ್ದೀನಿ. ಸೊ ನಂಬರ್ 2 ನಮ್ಮ ಲೈಫಲ್ಲಿ ಏನೇನೆಲ್ಲ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುತ್ತೆ, ನಂಬರ್ 2 ಇಂದ ನಾವು ಏನೆಲ್ಲ ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ ಅಂತ ಇವತ್ತು ನಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಂಬರ್ 2ನ ನಾವು ಚಂದ್ರನಿಗೆ ರೆಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಸೊ ಹಾಗೂ ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆ ರೆಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಸೊ ಚಂದ್ರ ನಮ್ಮ ಲೈಫಲ್ಲಿ ಏನೇನೆಲ್ಲ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರ್ತಾರೆ, ಸೊ ಏನೇನೆಲ್ಲ ನಾವು ಚಂದ್ರನಿಂದ ಅಟ್ರಾಕ್ಟ್ ಮಾಡ್ಕೊಳ್ತಾ ಇರ್ತೀವಿ ಅಂತಂದರೆ, ಸೊ ಚಂದ್ರ ನಮ್ಮಲ್ಲಿ ಇರೋಂಥ ಟ್ಯಾಲೆಂಟ್ನ ಗ್ರೋ ಮಾಡ್ತಾ ಇರ್ತಾರೆ. ಸೊ ಚಂದ್ರನಿಂದ ನಾವು ಕ್ರಿಯೇಟಿವ್ ಮೈಂಡನ್ನು ಬೆಳೆಸ್ಕೊತಾ ಇರ್ತೀವಿ. ಹಾಗೂ ನಮ್ಮನ್ನು ಶಾರ್ಪ್ ಮೆಮೊರಿ ಕೂಡ ನಮ್ಮಲ್ಲಿ ಹೆಚ್ಚಾಗ್ತಾ ಇರುತ್ತೆ. ಸೊ ಹಾಗೆ ನಮ್ಮ ಲೈಫಲ್ಲಿ ನಮ್ಮ ಮ್ಯಾರೇಜ್ ಇಶ್ಯೂಸ್ ಏನಾದ್ರು ಇದ್ದರೆ ಅದನ್ನು ಕೂಡ ನಾವು ಕ್ಲಿಯರ್ ಮಾಡ್ಕೋತಾ ಇರ್ತೀವಿ ನಂಬರ್ 2 ಇಂದ. ಸೊ ಹಾಗೂ ನಾವು ರಿಲೇಷನ್ಶಿಪ್ಪಲ್ಲಿ ನಮ್ಮ ರಿಲೇಷನ್ಶಿಪ್ನ ಬಾಂಡಿಂಗ್ನ ತುಂಬ ಸ್ಟ್ರಾಂಗಾಗಿ ಬಿಲ್ಡ್ ಮಾಡ್ಕೋಬೋದಾಗಿದೆ. ಸೊ ಚಂದ್ರ ನಮ್ಗೆ ಈ ಎಲ್ಲ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರ್ತಾರೆ. ಸೊ ಈ ಎಲ್ಲ ಬ್ಲೆಸ್ಸಿಂಗ್ಸ್ನ ನಾವು ಚಂದ್ರನಿಂದ ಪಡ್ಕೊಳ್ತಾ ಇರ್ತೀವಿ. ಸೊ ಇದರಲ್ಲೆಲ್ಲ ನಾವು ಬ್ಲಾಕೇಜಸ್ ಆಗಿದೆ ಅಂತ ಹೇಳಿದ್ರೆ, ಸೊ ನಂಬರ್ 2 ಬ್ಲಾಕೇಜ್ ಆಗಿದೆ ಅಂತಲೇ ಅರ್ಥ. ಸೊ ನಂಬರ್ 2 ಬ್ಲಾಕೇಜನ್ನು ನಾವು ಯಾವ ರೀತಿ ರಿಮೂವ್ ಮಾಡ್ಬೋದು? ಸೊ ನಂಬರ್ 2 ಬ್ಲಾಕೇಜಸ್ನ ನಾವು ಚಂದ್ರನಿಂದ ಹಾಗೂ ನಮ್ಮ ತಾಯಿಯಿಂದ ನಾವು ಆ ಬ್ಲಾಕೇಜಸ್ನ ರಿಮೂವ್ ಮಾಡ್ಕೋಬೋದು. ಯಾವ ರೀತಿ ಅಂತಂದರೆ, ಸೊ ನಮ್ಮ ತಾಯಿಯಿಂದ ನಾವು ಪ್ರತಿದಿನ ಬ್ಲೆಸ್ಸಿಂಗ್ಸ್ನ ತಗೊಳ್ಳೋದ್ರ ಮುಖಾಂತರ ಹಾಗೂ ನಮ್ಮ ತಾಯಿಯಿಂದ ಪ್ರೀತಿ ವಿಶ್ವಾಸದಿಂದ ಅವರ ಜೊತೆ ನಾವು ಒಳ್ಳೆಯ ಸಂಬಂಧವನ್ನು ಬಾಂಧವ್ಯನ ಬೆಳೆಸ್ಕೊಳ್ಳೋದ್ರಿಂದ ಸೊ ನಾವು ಅವರಿಂದ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಇರ್ತೀವಿ. ಸೊ ಅದರಿಂದ ಕೂಡ ನಮ್ಮಲ್ಲಿ ಈ ಎಲ್ಲ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೋಬೋದಾಗಿದೆ. ಹಾಗೂ ಚಂದ್ರನಿಂದ ನಾವು ಏನೆಲ್ಲ ಬ್ಲಾಕೇಜಸ್ನ ಕ್ರಿಯೇಟ್ ಮಾಡ್ಕೋಬೋದು? ಸೊ ಚಂದ್ರನ ಪ್ರತಿದಿನ ರಾತ್ರಿ ಚಂದ್ರನ ಬೆಳಕಲ್ಲಿ ಓಡಾಡೋದ್ರಿಂದ ಆಗಿರ್ಬೋದು, ಅಥವಾ ನಾವು ಬೆಳದಿಂಗಳ ಊಟನ ಮಾಡೋದ್ರಿಂದ ಆಗಿರ್ಬೋದು, ನಾವು ಚಂದ್ರನ ಬ್ಲೆಸ್ಸಿಂಗ್ಸ್ನ ತಗೊಳ್ತಾ ಇರ್ತೀವಿ. ಹಾಗೂ ಪ್ರತಿ ಸೋಮವಾರ ದಿನ ನಾವು ಸ್ನಾನ ಮಾಡುವಂಥ ನೀರಿಗೆ ಹಸಿ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ನಮಗೆ ಚಂದ್ರನ ಬ್ಲೆಸ್ಸಿಂಗ್ಸ್ ಸಿಗ್ತಾ ಹೋಗುತ್ತೆ. ಸೊ ಈ ಎಲ್ಲ ಬ್ಲೆಸ್ಸಿಂಗ್ಸ್ನ ನಾವು ಪಡ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ನಾವೊಬ್ಬ ಟ್ಯಾಲೆಂಟೆಡ್ ಪರ್ಸನ್ ಆಗ್ಬೋದು. ಹಾಗೆ ನಮ್ಮಲ್ಲಿರುವಂಥ ಕ್ರಿಯೇಟಿವ್ ಮೈಂಡ್ನ ನಾವು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಮೆಮೊರಿ ಪವರ್ನ, ಮೆಮೊರಿನ ತುಂಬ ಶಾರ್ಪಾಗಿ ಇಟ್ಕೊಳ್ತಾ ಹೋಗ್ಬೋದು. ಹಾಗೆ ನಮ್ಮಲ್ಲಿರುವಂಥ ಮ್ಯಾರೇಜಸ್ ಇಶ್ಯೂಸ್ನ ಕೂಡ ನಾವು ಕ್ಲಿಯರ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನಮ್ಮ ಫ್ಯಾಮಿಲಿ ಬಾಂಡಿಂಗ್ಸ್, ನಮ್ಮ ಫ್ಯಾಮಿಲೀಲಿ ಯಾರ್ಯಾರು ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೋ ಸೊ ಅವ್ರ ಜೊತೆ ಎಲ್ಲ ಒಂದು ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಳ್ತಾ ಹೋಗ್ಬೋದು. ಹಾಗೂ ನಾವು ಒಬ್ಬ ಗುಡ್ ಸ್ವೀಟ್ ಟಾಕರ್ ಕೂಡ ಆಗ್ಬೋದು. ಸೊ ನಮ್ಮಲ್ಲಿ ನಮ್ಮ ಸ್ವೀಟ್ ಟಾಕರಿಂದ ನಾವು ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ವ್ಯಕ್ತಿಗಳನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಸೊ ನಮ್ಮ ದಿನನಿತ್ಯ ಜೀವನದ ಪ್ರತಿಯೊಂದು ಕೆಲಸನ ತುಂಬ ಈಸಿಯಾಗಿ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಈ ಎಲ್ಲ ಬ್ಲೆಸ್ಸಿಂಗ್ಸ್ ನಮಗೆ ಚಂದ್ರನಿಂದ ಸಿಗ್ತಾ ಇರುತ್ತೆ. ಹಾಗೂ ಅದನ್ನು ನಮ್ಮ ತಾಯಿ ಹಾಗೂ ಚಂದ್ರನಿಂದ ಈ ರೀತಿ ಕೂಡ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು.
ಸೊ ಯಾರೆಲ್ಲ ನಮ್ಮ ತಾಯಿಯಿಂದ ಬ್ಲೆಸ್ಸಿಂಗ್ಸ್ನ ತೊಗೊಳಕ್ಕೆ ಸಾಧ್ಯ ಇರೋದಿಲ್ವೋ, ಸೊ ಅವರೆಲ್ಲ ತಮ್ಮ ತಾಯಿ ಸ್ಥಾನದಲ್ಲಿರುವಂತಹ ಚಿಕ್ಕಮ್ಮ, ದೊಡ್ಡಮ್ಮ ಅವ್ರ ಕಡೆಯಿಂದನೂ ಕೂಡ ಬ್ಲೆಸ್ಸಿಂಗ್ಸ್ನ ತೊಗೊಳ್ತಾ ಹೋಗ್ಬೋದು. ಹಾಗೂ ತಮ್ಮ ತಾಯಿಯಲ್ಲಿ, ಅಜ್ಜಿಯಲ್ಲಿ ತಮ್ಮ ತಾಯಿನ ನೋಡ್ತಾ ಇರ್ತಾರೆ. ಸೊ ಅವರಿಂದನೂ ಕೂಡ ನೀವು ಬ್ಲೆಸ್ಸಿಂಗ್ಸ್ನ ತೊಗೊಳ್ತಾ ಹೋಗ್ಬೋದು. ಅದರಿಂದ ಕೂಡ ನಿಮಗೆ ತಾಯಿಯಿಂದ ಸಿಗಬೇಕಾಗಿರೋ ಬ್ಲೆಸ್ಸಿಂಗ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ಹಾಗೂ ನಮ್ಮ ಮನೆಗೆ ಚಂದ್ರನ ಬ್ಲೆಸ್ಸಿಂಗ್ಸ್ ಹೇಗೆ ಪಡ್ಕೋಬೋದು ಅಂತಂದರೆ, ಸೊ ಚಂದ್ರನ ನಮ್ಮ ಮನೆಗೆ ಬ್ಲೆಸ್ಸಿಂಗ್ಸ್ನ ನಮ್ಮ ದಕ್ಷಿಣ ಹಾಗೂ ಪಶ್ಚಿಮದ ಗೋಡೆ, ಸೊ ಸೌತ್ ವೆಸ್ಟ್ ಕಾರ್ನರ್ಗೆ ನಾವು ಒಂದು ಚಂದ್ರನ ಚಿತ್ರನ ಹಾಕೋದ್ರಿಂದ ಅಥವಾ ಕೈಲಾಸ ಪರ್ವತದ ಚಿತ್ರವನ್ನು ಹಾಕೋದ್ರಿಂದ ನಮ್ಮ ಮನೆಗೆ ಚಂದ್ರನ ಬ್ಲೆಸ್ಸಿಂಗ್ಸ್ನ ನಾವು ಪಡ್ಕೊತಾ ಇರ್ತೀವಿ ಹಾಗೂ ನಂಬರ್ 2ನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಸೊ ಇವೆಲ್ಲ ನಂಬರ್ 2ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ನಮ್ಮ ಲೈಫಲ್ಲಿ ನಾವು ಟ್ಯಾಲೆಂಟನ್ನು, ಕ್ರಿಯೇಟಿವ್ ಮೈಂಡ್ನ, ಮೆಮೊರಿ ಪವರ್ನ ಇದನ್ನೆಲ್ಲ ನಮ್ಮಲ್ಲಿ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಹಾಗೂ ನಾವು ನೀರನ್ನು ವೇಸ್ಟ್ ಮಾಡ್ತಾ ಇದ್ದರೆ, ಸೊ ನೀರನ್ನ ಸರಿಯಾದ ರೀತಿ ಬಳಕೆ ಮಾಡದೇ ಇದ್ದರೂ ಕೂಡ ನಂಬರ್ 2 ಬ್ಲಾಕೇಜಸ್ ಆಗ್ತಾ ಇರುತ್ತೆ. ಸೊ ಅದು ಯಾವ ರೀತಿ ಅಂದರೆ, ಸೊ ನಾವು ಪ್ರತಿದಿನ ನೀರನ್ನು ಕುಡಿಯೋಕ್ಕೆ ತೊಗೊಂಡಾಗ ಸಂಪೂರ್ಣವಾಗಿ ನೀರನ್ನ ಕುಡಿದೆ ಅದನ್ನು ಸ್ವಲ್ಪ ಉಳಿಸೋದ್ರಿಂದ ನಾವು ನಂಬರ್ 2ನ ಬ್ಲಾಕೇಜಸ್ ಮಾಡ್ತಾ ಇರ್ತೀವಿ. ಸೊ ಯಾರೆಲ್ಲ ಈ ತಪ್ಪನ್ನು ಮಾಡ್ತಾ ಇರ್ತೀರೋ ಇನ್ನು ಮುಂದೆ ಆ ತಪ್ಪನ್ನು ಮಾಡದೆ, ಸೊ ನಾವೇನು ಕುಡಿಯೋಕ್ಕೆ ನೀರು ತಗೊಳ್ತಾ ಇರ್ತೀವೋ ಆ ನೀರನ್ನು ಲೋಟದಲ್ಲಿ ಸಂಪೂರ್ಣವಾಗಿ ಕುಡಿಯೋದ್ರಿಂದ ಕೂಡ ನಾವು ನಂಬರ್ 2ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇರ್ಬೋದು. ಹಾಗೆ ಮನೆಯಲ್ಲಿ ಬಳಸುವಂಥ ನೀರನ್ನು ಕೂಡ ತುಂಬ ಹಿತಮಿತದಲ್ಲಿ ಬಳಸೋದ್ರಿಂದ ಕೂಡ ನಂಬರ್ 2ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಹೀಗೆಲ್ಲ ಇನ್ಫಾರ್ಮೇಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತಲೇ ತಿಳ್ಕೊಳ್ತೀನಿ. ಸೊ ಈ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗೆ ಲೈಕ್ ಆ್ಯಂಡ್ ಕಮೆಂಟ್ಸ್ ಕೊಡೋದ್ರ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸ್ತಾ ಹೋಗ್ಬೋದು. ಸೊ ಈ ಎಲ್ಲ ವಿಷಯಗಳನ್ನ ನಿಮ್ಮ ಲೈಫಲ್ಲೂ ಕೂಡ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ, ಸೊ ನಿಮ್ಮ ಲೈಫಲ್ಲಿ ಟ್ಯಾಲೆಂಟ್ ಹಾಗೂ ಕ್ರಿಯೇಟಿವ್ ಮೆಮೊರಿನ ಜಾಸ್ತಿ ಮಾಡ್ಕೊಳ್ತಾ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಂದು ಒಳ್ಳೆ ಬಾಂಡಿಂಗ್ನ ಬಳಸ್ಕೊಳ್ತಾ, ಸೊ ನಿಮ್ಮ ಲೈಫನ್ನು ಕೂಡ GOLDEN LIFESTYLE ಆಗಿ ಬದಲಾಯಿಸ್ಕೊಳ್ಬೋದಾಗಿದೆ. ಸೊ ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನ ವಾಚ್ ಮಾಡಿದ್ದೀರೋ, thank you so much watching my video. Thank you universe.